ಅತಿ ಕಡಿಮೆ ಬೆಲೆಗೆ Omini ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹದಿನೆಂಟನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಅಮೌಂಟಲ್ಲಿ ಆದಷ್ಟು ಕಡಿಮೆ ಮಾಡುತ್ತಾರೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಾಂ, ಹೇಳಿ.
ಸರ್, Omini ಸೇಲಿಗಿದೆಯಾ ಸರ?
ಹ್ಞೂ, ಹೌದು, ಹೇಳಿ.
ಎಷ್ಟನೇ ಮಾಡೆಲ್ ಗಾಡಿ ಸರ?
ಎರಡು ಸಾವಿರದ ಹದಿನೆಂಟು.
ಎರಡು ಸಾವಿರದ ಹದಿನೆಂಟು.
ಹಾಂ.
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಗಾಡಿ ಗುಡ್ ಕಂಡೀಷನ್ ಇದೆ ಸರ್.
ಸರ್, ನೀವು ಓನರಾ ಡೀಲರಾ?
ನಮ್ಮದೇ ಸರ್, ಓನ್ ಗಾಡಿ ಅದು.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ನಿಮ್ಮದೇ ಹೆಸರು ಇದೆಯಾ?
ಇಲ್ಲ ಇಲ್ಲ, ಆರ್ ಸಿ ಕಾರ್ಡಲ್ಲಿ ನಮ್ಮ ಫ್ರೆಂಡ್ ಹೆಸ್ರು ಮೇಲಿದೆ.
ಹಾಂ.
ನಾವು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ನಮ್ಮ ಹೆಸ್ರು ಮೇಲೆ.
ಓಕೆ ಸರ್. ಗಾಡಿ ಮೇಲೆ ಏನಾದ್ರು ಲೋನ್ ಇದೆಯಾ ಸರ್?
ಹ್ಞೂ. ಇಲ್ಲ ಸರ್, ಗಾಡಿ ಲೋನ್ ಏನಿಲ್ಲ, ಫುಲ್ ಕ್ಯಾಶ್ ಗಾಡಿ.
ಏನಾದ್ರು ಕೇಸ್ ಇದೆಯಾ ಗಾಡಿ ಮೇಲೆ?
ಫೈನ್ ಕೇಸ್ ಏನಾದರೂ ಇದ್ದರೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಸರ್, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಓಕೆ ಸರ್, ಏನಿದ್ರು ಕ್ಲಿಯರ್ ಮಾಡಿ ಕೊಡ್ತೀರಾ?
ಏನಿದ್ರು ಕ್ಲಿ ಹೌದು ಸರ್.
ಗಾಡಿಗೆ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಅಮೌಂಟು?
ಸರ್, ಗಾಡೀಲಿ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಬಂದು Bluetooth music system, bumper, carrier ಎಲ್ಲ ಇದೆ ಗಾಡೀಲಿ.
ಹಾಂ.
ಗಾಡಿ ಬಂದು ಒಂದು ಲಕ್ಷ ಚಿಲ್ಲರೆ ರನ್ ಆಗಿದೆ.
ಹಾಂ.
ತೊಂಬತ್ತು ಸಾವಿರನೋ ಒಂದು ಲಕ್ಷನೋ ಚ ರನ್ ಆಗಿದೆ.
ಓಕೆ ಸರ್.
ಗಾಡಿ ನೀಟಿದೆ, ಏನು ಗಾಡೀಲಿ ಏನು ಸಮಸ್ಯೆ ಇಲ್ಲ. ಇನ್ಶೂರೆನ್ಸ್ ಬಂದು ಒಂದು ತಿಂಗಳು ಎಂಟು ದಿವಸ ಇದೆ.
ಹಾಂ.
ಎಫ್ ಸಿ ಬಂದು ಎಫ್ ಸಿ ರನ್ನಿಂಗ್ ಇದೆ ಇನ್ನೂ. ಎಫ್ ಸಿ ನಿಮಗೆ ಮೂವತ್ತ್ಮೂರವರೆಗೂ ಬರುತ್ತೆ.
ಹಾಂ. Okay sir.
ಗಾಡಿ ಬಂದು ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಏ ಆಯಿತು ಸರ್, ಹೌದು ಸರ್, ನಾನು ನೆಗೋಷಿಯಬಲ್ ಮಾಡ್ತೀನಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ನೀವು ಡಿಸ್ಕೌಂಟ್ ಮಾಡಬೇಕು ಸರ್.
How ಹೌದು ಸರ್, ಆಯಿತು, ಮಾಡಿಕೊಡೋಣ ಸರ್.
ಹಾಂ ಸರ್, ಓಕೆ ಸರ್, ನಾನು ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ.
ಹೌದು ಸರ್, ಓಕೆ ಸರ್, ಹಾಗೆ ಮಾಡಿ.
ನಮ್ಮದು ಯೂಟ್ಯೂಬ್ ಚಾನಲಿಂದ ಯಾರಾದ್ರು ಕರೆ ಮಾಡಿದ್ರೆ ಅವ್ರಿಗೆ ಡಿಸ್ಕೌಂಟ್ ಮಾಡಿ ಸರ್.
ಹೌದು, ಆಯಿತು ಸರ್, ಹಾಗೆ ಮಾಡೋಣ.
Okay sir.
ಹ್ಞೂ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವೀಡಿಯೋ ಮತ್ತು ರೀಲ್ಸ್ ಥರ ವೀಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.